ಸರ್ದಾರ್ ವಲ್ಲಭಾಯಿ ಪಟೇಲ್ ಪಟೇಲರಂತವ್ರು ಕಂಡಂಥ ಭಾರತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಭಾರತ ನಮಗೆ ಸಿಗಬೇಕಾಗಿತ್ತು ಹತ್ತೊಂಬತ್ತು ನೂರ ನಲವತ್ತಾರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಭಾರತ ಮತ್ತು ಪಾಕಿಸ್ತಾನ ಹೊಡೆಯೋದಕ್ಕೆ ಅವರು ಒಪ್ಪುದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನೋವಂಥ ಒಂದು ಪುಸ್ತಕದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ನನ್ನ ಆತ್ಮ ಯಾವಾಗಲೂ ಭಾರತವನ್ನು ಒರೆಯುವಂಥ ವಿಚಾರಕ್ಕೆ ನಾನು ವಿರೋಧಿಯಾಗಿದ್ದೇನೆ ಅನಿವಾರ್ಯತೆ ಇವತ್ತು ದೇಶದ ಮುಂದೆ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಬ್ದಗಳಿದ್ರಲ್ಲೇನೋ ನಾನು ಕೂಡಿಸಿಲ್ಲ ಭಾರತ ವಿಭಜನೆ ಮಾಡೋದಾದ್ರಲ್ಲಿ ಇಲ್ಲಿರುವ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಲ್ಲಿರುವ ಹಿಂದೂಗಳು ಮತ್ತು ದಲಿತ ಸಮುದಾಯದ ಎಲ್ಲ ಬಾಂಧವರನ್ನ ಭಾರತಕ್ಕೆ ಕರೆಸಬೇಕು ಏಕೆಂದರೆ ಇಸ್ಲಾಮದಲ್ಲಿ ಬೇರೆ ಧರ್ಮದವರನ್ನು ಸಹೋದರ ಭಾ ಆ ಧರ್ಮದಲ್ಲಿ ಇಲ್ಲ ಮತ್ತು ಅವರು ತಮ್ಮ ಧರ್ಮಕ್ಕೆ ಅಷ್ಟೇ ನೀ ನಿಷ್ಠೆ ಇರ್ತಾರೆ ಅವರಿಗೆ ದೇಶ ಧರ್ಮ ಬೇರೆ ಧರ್ಮ ಅವರ ಬಗ್ಗೆ ನಿಷ್ಠೆ ಇರುವುದಿಲ್ಲ ಒಂದಿಲ್ಲ ಒಂದು ದಿವಸ ಈ ರೀತಿಯ ಘಟನೆಗಳು ಈ ದೇಶದಲ್ಲಿ ಅಂತದ್ದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಇವತ್ತು ಇವತ್ತು ದೇಶದಲ್ಲಿ ಏನು ನಡೀತಾ ಇದೆ ಅಧ್ಯಕ್ಷರೇ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ ಯಾವ ದೇಶದ ಅನ್ನ ತಿತ್ತಾರೆ ಯಾವ ದೇಶದ ಗಾಳಿ ಸೇವಿಸ್ತಾರೆ ಯಾವ ದೇಶಕ್ಕೆ ನಿಷ್ಠೆ ಇರಬೇಕು ಅದನ್ನು ಬಿಟ್ಟು ತಾಯ್ಗಂಡ್ರು ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಇದ್ದು ಪಾಕಿಸ್ತಾನ ಪರವಾಗಿ ಹೇಳ್ತಾರಲ್ಲ ಇಂಥವ್ರಿಗೆ ಕಠಿಣ ಶಿಕ್ಷೆ ಯಾವ ಪಕ್ಷ ಇರಲಿ ಆಗಬೇಕು ಅದರ ಬಗ್ಗೆ ಬಜರಂಗದಳದ ಯಾವುದೋ ಒಂದು ಅವರ ಕ್ಷೇತ್ರದ ಚಿರಂಗ ಶೃಂಗೇರಿ ನೋಡಿ ನಾವು ಸಮರ್ಥನೆ ಯಾವುದು ಮಾಡ್ಕೋದಿಲ್ಲ ಅವ ಹಿಂದೂ ಇರಲಿ ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಯಾವನೇ ದೇಶ ವಿರುದ್ಧದ ಅವನು ತಾಯ್ಗಂಡ ಅವನು ಶಿಕ್ಷೆ ಕೊಡಬೇಕು ಅನ್ನೋ ನಮ್ಮ ನಮ್ಮ ಮೊದಲ ಆದ್ಯತೆ ನಾವು ಯಾವುದೇ ಸನ್ ಈ ರೀತಿ ಓ ಆ ರೆಡ್ಡಿ ಸಾಹೇಬ್ರ ಸುಮ್ಕೊಂಡ್ರಿ ಸುಮ್ಕೊಂಡ್ರಿ ಇವ್ರು ಬರೀ ಆರ್ಥಿಕ ಅಂತ ಮಾಡ್ಯಾರ ಇವರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನ್ ಅಲ್ಲ ಇವರು ಇವ್ರೇನು ಸಂವಿಧಾನ ಅಧ್ಯಕ್ಷರೇ ನನಗೆ ನನಗೆ ಮಾತಾಡ್ಲಿಕ್ಕೆ ಅಧಿಕಾರಿ ಅವಕಾಶ ಕೊಟ್ಟಿದ್ದೀರಿ ನಾನು ಅವರು ಯಾರು ದೇಶದ ಅನ್ನ ತಿಂದು ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಾಯ್ಗೊಂಡ್ರು ಅವರೆಲ್ಲ ನಮ್ಮ ಕರಾಮಿಗಾತ ಭಾರತ ಭಾಷ್ದಾಗ ಯಾಕಂದ ಟೆನ್ಷನ್ ಈಗ ಟೆನ್ಷನ್ ನಿನಗೆ ಯಾವ ಪಾಕಿಸ್ತಾನ್ ಪರವಾಗಿ ನಾ ನೋಡ್ತೇನೆ ಅಧ್ಯಕ್ಷ ಇರೋದಾನ ಹೇಳಿ ಪಾಕಿಸ್ತಾನ್ ಪರ ಬೋಲಿ ಪೋಲಿ ಜಾಸ್ತಿ ಹೇಳಿ ನೀವು ನೀವು ಸುಮ್ಮನೆ ಕುತ್ಕೊಳ್ಳಿ ಈಗ ಸುಮ್ಮನೆ ಮಾತಾಡಿ ಅವರು ಪಾಕಿಸ್ತಾನ್ದ ಪರವಾಗಿ ಅವ್ರಿಗೆ ಹೇಳಿದ್ದಾರೆ ನಿಮ್ಗೇನು ಕ್ಯಾಮಿಗ ಭಾರತ ಗೊತ್ತಿಲ್ಲ ಈಗ ನಾವೇನು ನಾವು ಅಧ್ಯಕ್ಷರೇನೋ ಕಾಂಗ್ರೆಸ್ ಗೀಪ ಇದೆಲ್ಲ ನಾವು ಮುಖ್ಯಮಂತ್ರಿಗೆ ಬೇರೆಲ್ಲ ಯಾರು ದೇಶದ ವಿರುದ್ಧ ಈ ರೀತಿ ಮಾನಾಥಿ ಹೇಳಿ ಅವರು ಅವರು ಪಾಕಿಸ್ತಾನ ಅವರಿಗೆ ಅವ್ರಿಗೆ ಏನ್ ಬೇಕಾದ್ ಹೇಳಿ ಅದನ್ನ ನೋಡ್ಬೇಡಿ ಕೊಡ್ತೇನೆ ಮುತ್ತೈದು ಮಕ್ಳು ಅಂತ ಕರಿಬೇಕಾ ಮಾಡ್ತೇನೆ ಅವರು ಮುತ್ತೈದು ಮಕ್ಕಳು ಅದೇನು ಅಂತ ಅವರು ಮಾಡಿ ಪ್ರದರ್ಶಿಸಲಿಬೇಕಾ ಏನೇನ್ರಿ ಅಧ್ಯಕ್ಷರೆ